Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ಮಿಸ್ ಮಾಡದೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಇವತ್ತು ಶಾಪಿಂಗ್ ಹಾಲ್ ಅಂತಲೇ ಕೂಡ ಹೇಳ್ಬೋದು. ಶಾಪಿಂಗ್ ಅಂತ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಹಬ್ಬಗಳಂತೂ ಬರ್ತಾ ಇದೆ, ಶುರುವಾಗ್ಬಿಟ್ಟಿದೆ. ಸೊ ಅದಕ್ಕೆ ಒಂದೊಳ್ಳೆ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ತಗೊಂಡಿದ್ದೀನಿ. ಸೊ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೆ, ಕೈಮಗ್ಗ ಸ್ಯಾರಿ ನಾನು ತೊಗೊಂಡು ಬಂದಿರೋದು ಕಲ್ಲೂರಿಂದ. ಅದೇ ರೀತಿಯಾಗಿ ಇನ್ನೊಂದು ಸ್ಯಾರಿ ಇದು ನಮ್ಮ ಮನೆಯವ್ರ ಕಡೆಯಿಂದ ಸಿಕ್ಕಿರುವಂಥದ್ದು, ಅದು ಕೂಡ ಅವರೇ ಕೊಡಿಸಿದ್ರು. ಬಟ್ ಅದೇನೋ ಗೊತ್ತಿಲ್ಲ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ವಲ್ಪ ಸೇವಿಂಗ್ಸನ್ನು ಮಾಡ್ತಾ ಇರ್ತೀವಿ. ಸೊ ಆ ಅಮೌಂಟಲ್ಲಿ ಏನಾದರೂ ವರ್ಷಕ್ಕೊಂದ್ಸಲ ಆ ವರಮಹಾಲಕ್ಷ್ಮಿ ಟೈಮ್ನಲ್ಲೇ ಅದನ್ನು ತೆಗೆದ್ಬಿಟ್ಟು ಅದು ಎಷ್ಟಿದೆ ಅಂತ ಎಲ್ಲ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಏನು ಮಾಡ್ಬೋದು, ಏನು ತೊಗೊಳ್ಬೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಅದ್ರ ಜೊತೆ ಒಂದು ಸ್ಯಾರಿ ಕೂಡ ತಗೋತಾ ಇದೆ. ಸೊ ಅದೇ ರೀತಿಯಾಗಿ ಈ ಸಲ ಏನು ತೊಗೊಳ್ಬೇಕು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ಅಮೌಂಟ್ ಕೂಡ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ನಾನು ಏನು ತಗೋತೀನಿ ಅಲ್ವಾ, ಅವಾಗ ಹೇಳ್ತೀನಿ ಅಮೌಂಟ್ ಎಷ್ಟಾಗಿತ್ತು, ಅದ್ರ ಮೇಲೆ ನಾವು ಎಷ್ಟು ಅಮೌಂಟ್ ಹಾಕಿ ಏನು ತಗೊಂಡೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ನಾನು ಇನ್ನೂ ಏನೂ ತೊಗೊಂಡಿಲ್ಲ. ಸೊ ಅದೇ ರೀತಿಯಾಗಿ ಸ್ಯಾರಿ ಮಾತ್ರ ತೊಗೊಂಡು ಬಂದಿದ್ದೀನಿ. ಆಮೇಲೆ ತುಂಬ ರಶ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಫಿಫ್ಟೀನ್ ಡೇಸ್ ಕೂಡ ಇಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಹೋಗಿ ಸ್ಯಾರಿ ತೊಗೊಂಡು ಬಂದುಬಿಟ್ಟೆ. ನಾನು ಇನ್ನೆಲ್ಲೂ ತೊಗೊಂಡು ಬಂದಿಲ್ಲ ಸ್ನೇಹಿತರೆ. ಈ ಸ್ಯಾರಿ ತೊಗೊಂಡು ಬಂದಿದ್ದು ತುಮಕೂರಲ್ಲಿ Karan textile ಅಂತ ನೀವು ಕೇಳೇ ಇರ್ತೀರ. ಅದೇ ರೀತಿಯಾಗಿ ನ್ಯೂ ಕರಣಲ್ಲಿ ನಾನು ತೊಗೊಂಡು ಬಂದಿದ್ದು. ನ್ಯೂ ಕರಣಲ್ಲಿ ನಾ ಓಲ್ಡ್ ಕರಣ್ಗಿಂತ ನನಗೆ ನ್ಯೂ ಕರಣ್ ಸ್ವಲ್ಪ ಇಷ್ಟ. ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ, ಕಲರ್ ಕಾಂಬಿನೇಷನ್ ಆಗ್ಬೋದು, ಪ್ಯಾಟರ್ನ್ಗಳಾಗ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ. ಸುಮಾರು ವರ್ಷಗಳೇ ಆಗೋಯ್ತು ನಾನು ಒಂದು ಓಲ್ಡ್ ಕರಣ್ಗೆ ಹೋಗಿಲ್ಲ. ಅದು ಕೂಡ ತುಂಬ ಚೆನ್ನಾಗಿ ಇನೋವೇಟ್ ಮಾಡಿದಾರಂತೆ. ಬಟ್ ನಾನಲ್ಲಿ ವೀಡಿಯೋ ಮಾಡ್ಕೊಳ್ಲಿಲ್ಲ, ನಾನು ಅವ್ರು ಯಾರನ್ನೂ ನೀನು ಕೇಳೋಕ್ಕೆ ಹೋಗಲಿಲ್ಲ ವಿಡಿಯೋ ಮಾಡ್ಬೋದಾ ಅಂತ ಹೇಳಿಬಿಟ್ಟು. ಒಂದು ವೇಳೆ ನಿಮ್ಗೆ ಏನಾದರೂ ಇಷ್ಟ ಆಯಿತು ಈ ವಿಡಿಯೋ ಅಂದರೆ ಮಿಸ್ ಮಾಡಿದೆ ನನಗೆ ಕಮೆಂಟ್ಸ್ ಬಂದರೆ ನಾನು ವೀಡಿಯೋ ಅವ್ರನ್ನ ಪರ್ಮಿಷನ್ ತೊಗೊಂಡು ನಾನು ವೀಡಿಯೋ ಕೂಡ ಮಾಡ್ತೀನಿ ಸ್ನೇಹಿತರೆ. ಬಟ್ ನಾನು ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ಪ್ರಮೋಟೆಡ್ ವಿಡಿಯೋ ಮಾಡ್ತಾ ಇಲ್ಲ. ನಾನು ಪೇ ಮಾಡಿ ತೊಗೊಂಡು ಬಂದಿರೋವಂಥ ಸ್ಯಾರಿ ಇದು. ಇದಕ್ಕೆ ಎಷ್ಟು ಪೇ ಮಾಡಿದೆ, ಡಿಸ್ಕೌಂಟ್ ಇತ್ತು. ಸೊ ನಾನಿದು ಡಿಸ್ಕೌಂಟ್ ಹೋಗ್ತಾ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಇತ್ತು ಈ ಸ್ಯಾರಿಗೆ. ಸೊ ಡಿಸ್ಕೌಂಟ್ ಹೋಗ್ತಾ thousand six hundred and eighty ಆಯಿತು. ಹೊಸ ಪ್ಯಾಟ್ರನು, ಈ ಪ್ಯಾಟ್ರನಲ್ಲಿ ನನ್ನ ಹತ್ರ ಸ್ಯಾರಿ ಇರಲಿಲ್ಲ. ಸೊ ಸಲದಕ್ಕೆ ನಾನು ನನ್ನ ಮಗ ಹೋಗಿದ್ವಿ. ಸೊ ಮಗ ತುಂಬ ಇಷ್ಟಪಟ್ಟು ಈ ಥರ ತಗೋ ಮಮ್ಮಿ, ಈ ಒಂದು ಕಾಂಬಿನೇಷನ್ ಚೆನ್ನಾಗಿದೆ, ಪ್ಯಾಟ್ರನ್ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ಸ್ಯಾರಿ ಅವನೇ ಪರ್ಚೇಸ್ ಮಾಡಿದ್ದು. ಈ ಸಲ ಈ ಒಂದು ಹಬ್ಬಕ್ಕೆ ಸ್ಯಾರಿನ ನನ್ನ ಮಗನೇ ಪರ್ಚೇಸ್ ಮಾಡಿದ್ದು. ಸೊ ಟೋಟಲ್ ಆಗಿ ಎರಡು ಸ್ಯಾರಿ ಆಯಿತು. ನೀವು ಕೈಮಗ್ಗ ಸೀರೆ ವಿಡಿಯೋ ನೋಡಿಲ್ಲ ಅಂತ ಏನಾದರೂ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ರೇಷ್ಮೆ ಸ್ಯಾರಿ ತುಂಬ ಚೆನ್ನಾಗಿತ್ತು, ಕೈಮಗ್ಗದಲ್ಲಿ ತೊಗೊಂಡು ಬಂದಿದ್ದು. ಸೊ ಹೋದಾಗ ತೊಗೊಂಡು ಬಂದಿದೆ. ಇದಕ್ಕೆ ಅಂತಲೇ ಅಲ್ಲ, ಹಬ್ಬಕ್ಕೆ ಮೇಯ್ನ್ ಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಗುಡಿಸೋದಕ್ಕೆ ರೇಷ್ಮೆ ಸೀರೆ ಬೇಕು ಅಂತ ತೊಗೊಂಡು ಬಂದಿದೆ. ಸೊ ಈಗ ಲಕ್ಷ್ಮಿಗೆ ಅಂತ ಎತ್ತಿಟ್ಟಿರೋಂಥ ಅಮೌಂಟಲ್ಲಿ ಸ್ಯಾರಿ ಕೂಡ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹೇಗಿದೆ ಅಥವಾ ಈ ರೀತಿಯಾಗಿರುವಂಥ ಸ್ಯಾರಿ ನಿಮ್ಮ ಹತ್ರ ಇದ್ದರೆ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ.
ಇಷ್ಟು ಕೊಟ್ಟಿರೋದು ಅಮೌಂಟು ವರ್ತ್ ಅಂತ ಅನ್ನಿಸ್ತಾ ಇದೆಯಾ? Because ಯಾಕಂದರೆ ಕರಣಲ್ಲಿ ಯಾವುದೇ ರೀತಿಯಾಗಿರುವಂಥ ಬಾರ್ಗೇನ್ ಇಲ್ಲ, ಫಿಕ್ಸ್ಡ್ ರೇಟ್ ಇರುತ್ತೆ. ನಿಮ್ಗೆ ಯಾವ್ದು ಬೇಕು, ನಿಮ್ಮ ಅಮೌಂಟ್ ಇಷ್ಟು ಅಂತ ಹೇಳಿದ್ರೆ ಆ ರೇಂಜಲ್ಲಿ ಸ್ಯಾರಿಗಳನ್ನು ತೋರಿಸ್ತಾರೆ. ಹೋಲ್ಸೇಲ್ ಶಾಪ್ ಅಂತ ಹೇಳ್ಬೋದು. ಹೋಲ್ಸೇಲ್ ಮೀನ್ಸ್ ಸಾರಿ ಹೋಲ್ಸೇಲ್ ಅನ್ನೋದಕ್ಕಿಂತ ಆಲ್ ಇನ್ ಒನ್ ಶಾಪ್ ಅಂತ ಹೇಳ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಪ್ರತಿಯೊಂದು ಸಿಗುತ್ತೆ. ಮದುವೆಗಳಿಗೆಲ್ಲ ಜವಳಿ ಇಲ್ಲೇ ತೆಗಿಬೋದು ಹೇಳಿದ್ದು ಆ ರೀತಿಯಾಗಿದೆ. ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸು ಕೂಡ ಚೆನ್ನಾಗಿದೆ. ಎಲ್ಲ ರೇಂಜಲ್ಲೂ ಸ್ಯಾರಿಗಳು ಸಿಗತ್ತೆ. ಸೊ ಕಡಿಮೆಯಿಂದ ಜಾಸ್ತಿ ತನಕನೂ ಅದನ್ನೇ ಹೇಳಿದ್ದು. ನಿಮಗೆ ಅದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ ನೋಡೋಣ, ಅವ್ರ ಪರ್ಮಿಷನ್ ಕೇಳಿ ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನಾನು ತೊಗೊಂಡಿರೋ ಅಂಥ ಸ್ಯಾರಿ ತೋರಿಸ್ತೀನಿ ನಾನು. ಯಾಕಂದರೆ ಅವ್ರಿಗೆ ನಾನೇನು ಇನ್ಫಾರ್ಮ್ ಮಾಡಿಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ಯಾರಿ ಕವರ್ಸ್ ಕೂಡ ನಾನು ತೋರಿಸ್ತಾ ಇಲ್ಲ, ಅವ್ರು ಹಾಕೊಟ್ಟಿರೋ ಅಂಥ ಬ್ಯಾಗನ್ನು ಕೂಡ ನಾನು ತೋರಿಸ್ತಾ ಇಲ್ಲ. ಯಾಕಂದರೆ ಇದು ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಲ್ಲ ಸ್ನೇಹಿತರೆ, ನಾನು ಪೇ ಮಾಡಿ ತೊಗೊಂಡಿರೋ ಅಂಥ ಸ್ಯಾರಿ ಇದು. ನೋಡಿ, ಈ ಥರ ಸಿಲ್ಕ್ ಸ್ಯಾರಿನಲ್ಲಿ ನೋಡಿದೆ, ಬಟ್ ಈ ಥರ ಸ್ವಲ್ಪ ಈ ಟಿಶ್ಯೂ ಥರ ಬರುತ್ತೆ ಸ್ನೇಹಿತರೆ. ಇದು ಟಿಶ್ಯೂ ಥರ ಇದೆ, ಈ ಕಡೆ ಸಿಲ್ಕು ಅಲ್ಲ, ಕಾಟನ್ ಅಲ್ಲ, ಆ ಥರ ಇದೆ. ಸೆಮಿ ಸಿಲ್ಕು ಕೂಡ ಅಲ್ಲ, ಒಂಥರ ಟಿಶ್ಯೂ ಫೀಲ್ ಆಗುತ್ತೆ ಇದನ್ನು ನೋಡ್ತಾ ಇದ್ರೆ. ತುಂಬ ಇಷ್ಟ ಆಗೋಯ್ತು. ಈ ಪ್ಯಾಟರ್ನಲ್ಲಿ ನನ್ನ ಹತ್ರ ಸ್ಯಾರಿ ಇರಲಿಲ್ಲ, ನಾನು ಈ ಥರ ರೇಷ್ಮೆ ಸೀರೆನಲ್ಲಿ ನೋಡಿದೆ, ಬಟ್ ಇಷ್ಟು ಕಡಿಮೆಗೆ ಚೆನ್ನಾಗಿರೋದು ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಕೊಟ್ಟಿರೋವಂಥ ಅಮೌಂಟು ಹೇಗಿದೆ, ಪರವಾಗಿಲ್ವಾ, ಕೊಡ್ಬೋದಾ, ನೀವೆಲ್ಲಾದರೂ ತೊಗೊಂಡಿದ್ರ ತುಮಕೂರಿನಲ್ಲಿ ಅಂತ ಅನ್ನೋದನ್ನು ನಾನು ಮಿಸ್ ಮಾಡಿದೆ, ಕಮೆಂಟ್ ಮಾಡಿ. ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಡಾರ್ಕ್ ರೆಡ್ಡಲ್ಲಿದೆ. ಸೊ ಡಾರ್ಕ್ ರೆಡ್ಡಲ್ಲಿ ಇರೋವಂಥದ್ದು ಇಲ್ಲಿ ಗ್ರೀನಲ್ಲಿತ್ತು, ಮತ್ತು ಡಾರ್ಕ್ ಬ್ಲೂನಲ್ಲೂ ಕೂಡ ಇತ್ತು ಪ್ಯಾಟ್ರನ್ನು. ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಆಗ್ತಾ ಇತ್ತು, ಕಲರ್ ಕಾಂಬಿನೇಷನ್ಗಳು ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿತ್ತು. ಬಟ್ ಇಲ್ಲಿ ಏನು ಕಲರ್ ಬರ್ತಾ ಇದೆ ಅಲ್ವಾ, ನಿಮ್ಗೆ ಕಾಣ್ತಾ ಇದೆ ಅಲ್ವಾ, ಅದು ತುಂಬ ಶೈನಿಂಗ್ ಆಗಿದೆ ಸ್ನೇಹಿತರೆ, ಶೈನಿ ಆಗಿದೆ. ನಿಮಗೆ ಕಾಣ್ತಾ ಇದೆ ಅನ್ಕೋತಾ ಇದ್ದೀನಿ, ವಿಡಿಯೋದಲ್ಲಿನೇ ಆ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಈ ಪ್ಯಾಟರ್ನಲ್ಲಿ ನನ್ನ ಹತ್ರ ಇರಲಿಲ್ಲ ಸ್ನೇಹಿತರೆ. ನೋಡಿ, ಪೂರ್ತಿ ಸ್ಯಾರಿ ಇದೇ ರೀತಿನೇ ಬರುತ್ತೆ. ನೋಡಿ, ಎರಡೂ ಸೈಡಲ್ಲಿ ಬಾರ್ಡರ್ ಇದೆ. ಇದನ್ನ ದೇವರಿಗೆ ಉಡಿಸ್ಬೇಕು ಅಂತ ಅನ್ಕೊಂಡಿರೋದ್ರಿಂದ ಸೊ my ಮೇಲೆಲ್ಲ ಹಾಕೋದಿಲ್ಲ, ದೇವರಿಗೆ ಉಡಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಜಸ್ಟ್ ನಿಮಗೆ ತೋರಿಸ್ತೀನಿ. ನೋಡಿ, ಸೆರಗು ಅಷ್ಟೇನೆ ತುಂಬ ಗ್ರ್ಯಾಂಡ್ ಆಗಿದೆ ಸ್ನೇಹಿತರೆ. ನೋಡಿ, ತುಂಬ ಗ್ರ್ಯಾಂಡ್ ಆಗಿದೆ. ಇದು ಸೆರಗು ಬರುತ್ತೆ, ಪಲ್ಲು ಪ್ಲೈನ್ ಬ್ಲೌಸ್ ಬಂದಿದೆ. ನೀವು ಇದಕ್ಕೆ ವರ್ಕ್ ಬೇಕಾದ್ರೂ ಮಾಡಿಸ್ಕೊಳ್ಬೋದು, ಅಥವಾ ಮಿಕ್ಸ್ ಅಂಡ್ ಮ್ಯಾಚ್ ಈ ಥರ ಬೇರೆ ಬ್ಲೌಸ್ ಏನಾದರೂ ಇದೆ ಅಂತ ಹೇಳಿದ್ರೆ ನೀವು ಅದನ್ನು ಬೇಕಾದ್ರೂ ನೀವು ಸ್ಟಿಚ್ ಮಾಡಿಸ್ಕೊಳ್ಬೋದು. ನೋಡಿ, ಬ್ಲೌಸ್ ಈ ಥರ ಬರುತ್ತೆ, ಪೂರ್ತಿಯಾಗಿ ಪ್ಲೈನ್ ಇದೆ. ನೋಡಿ, ಇದು ಬ್ಲೌಸು. ನೋಡ್ತೀನಿ ನಾನು ಈ ಬ್ಲೌಸನ್ನು ಸ್ಟಿಚ್ ಮಾಡಿಸ್ತೀನೋ ಹೇಗೋ ಗೊತ್ತಿಲ್ಲ, ನನಗಷ್ಟು ಅನ್ನಿಸ್ತಾ ಇಲ್ಲ, ಏನು ಪೂರ್ತಿಯಾಗಿ ಪ್ಲೈನ್ ಇದೆ. ಸೊ ಇದನ್ನು ಸ್ಟಿಚ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ನೋಡೋಣ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬೇರೆದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದಾ ಏನು ಅಂತ ಹೇಳ್ಬಿಟ್ಟು. ನೋಡಿ, ಬ್ಲೌಸ್ ಈ ಥರ ಇದೆ, ಬಟ್ ಪಲ್ಲು ಮಾತ್ರ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಸ್ಯಾರಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೂರುತ್ತೆ ಸ್ನೇಹಿತರೆ. ಹರಡೋ ಥರ ಟಿಶ್ಯೂ, ಇದರಲ್ಲಿ ಸಾಫ್ಟ್ ಟಿಶ್ಯೂ ಬರುತ್ತೆ ಅಲ್ವಾ, ಸೊ ಆ ರೀತಿಯಾಗಿಯೇ ಇರೋದು ಇದು. ದೇವರಿಗೆ ಬ್ಲ್ಯಾಕ್ ಇಡಬಾರ್ದು ಅಂತಾರೆ, ಸೊ ಇದು ಬ್ಲ್ಯಾಕ್ ಅಲ್ಲ ಸ್ನೇಹಿತರೆ. ನಿಮ್ಗೆ ಏನಾದರೂ ವಿಡಿಯೋದಲ್ಲಿ ಆ ಥರ ಅನ್ನಿಸ್ತಾ ಇದೆ ಅಂದರೆ ಇದು ಬ್ಲ್ಯಾಕ್ ಕಲರ್ ಅಲ್ಲ. ಈ ರೀತಿಯಾಗಿರುವಂಥ ಸ್ಯಾರಿ ಯಾರತ್ರನಾದರೂ ಇದ್ದರೆ ನನಗೆ ಮಿಸ್ ಮಾಡ್ದಾಗೆ ಕಮೆಂಟ್ ಮಾಡಿ ಸ್ಯಾರಿ ಹೇಗಿದೆ ಅಂತ ಹೇಳಿಬಿಟ್ಟು. ನಮಗೆ ಅವ್ರ ರೀತಿಯಾಗಿ ಫೋಲ್ಡ್ ಮಾಡೋದಕ್ಕೆ ಬರೋದಿಲ್ಲ, ಸ್ಯಾರಿ ಅಂಗಡಿನವ್ರು ತುಂಬ ಚೆನ್ನಾಗಿ ಫೋಲ್ಡ್ ಮಾಡ್ತಾರೆ. ನೋಡಿ, ಈ ರೀತಿ ಇದೆ. ಲೆಂತು ಅಷ್ಟೇ ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ನಿಮಗೆ ಅಮೌಂಟನ್ನು ಕೂಡ ತೋರಿಸ್ಬಿಡ್ತೀನಿ. ಎಸ್ ನೋಡಿ, thousand eight hundred and thirty three ಇತ್ತು ಅಮೌಂಟು. ನೋಡಿ, thousand eight hundred and thirty three ಇತ್ತು. ಸೊ ಆಫರ್ ರೇಟಲ್ಲಿ ನಮಗೆ thousand six hundred and fifty rupees ಸ್ನೇಹಿತರೆ. ಇಲ್ಲಿ ಏನಿದೆ ಲೇಬಲ್ ಇಷ್ಟೇ ಅಮೌಂಟೇ ತೊಗೊಳ್ಳೋದು ಅವರು, ಏನು ಬಾರ್ಗೇನ್ ಇಲ್ಲ, ಒಂದು ರೂಪಾಯಿ ಕೂಡ ಬಿಡೋದಿಲ್ಲ. ಸೊ ಫಿಕ್ಸ್ಡ್ ರೇಟ್ ಇರುತ್ತೆ. ಬಟ್ ಕ್ಲಾತ್ ವೈಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಗುತ್ತೆ. ನಾನು ತುಮಕೂರಲ್ಲಿ ಏನಾದರೂ ಸ್ಯಾರಿ ತೊಗೋತೀನಿ ಅಂತ ಏನಾದರೂ ಅನ್ನೋ ಹಾಗಿದ್ರೆ ಆಲ್ಮೋಸ್ಟ್ ಕರಣಲ್ಲೇ ತೊಗೊಳ್ಳೋದು. ಅಲ್ಲಿ ಬಿಟ್ಟರೆ ನೆಕ್ಸ್ಟು ಸೇಂದಿಲ್ ಅಂತ ಆಗಿದೆ. So first name Chamundi textiles ಅಂತ ಇತ್ತು. ಸೊ ಅಲ್ಲೂ ಸುಮಾರು ಒಂದು ಫೋರ್ ಫೈವ್ ಸ್ಯಾರೀಸ್ ತೊಗೊಂಡಿದ್ದೀನಿ. ಕಡಿಮೆ ಆಲ್ಮೋಸ್ಟು ನಾನು ತುಮಕೂರಲ್ಲಿ ತೊಗೊಂಡಿರುವಂಥ ಸ್ಯಾರೀಸು ಕಡಿಮೆ. ಬಟ್ ಇದು ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಬ್ಬದ ಸೀರೆ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಬೇಕು. ನೋಡಿ, ಕಾಂಬಿನೇಷನ್ ಹೇಗಿದೆ, ಚೆನ್ನಾಗಿದೆಯಾ, ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿರುವಂಥ ಎರಡನೇ ಸ್ಯಾರಿ ಅಂತ ಹೇಳ್ಬೋದು. ಒಂದು ಎರಡು ಮೂರು ಏನು ಇಷ್ಟೊಂದು ತಗೊತೀರಾ ಅಂತ ಹೇಳ್ಬೋದು. ನಾನು ನಿಮಗೆ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಹಬ್ಬಕ್ಕೆ ಅಂತ ಕೂಡಿಟ್ಟಿರೋಂಥ ಅಮೌಂಟಲ್ಲಿ ಇದನ್ನು ತೊಗೊಂಡಿದ್ದು. ಸೊ ನಾನು ಅದರಲ್ಲಿ ಪ್ರತಿ ಸಲ ಚಿನ್ನ ಅಥವಾ ಬೆಳ್ಳಿ ಆ ಥರ ಏನಾದರೂ ತೊಗೋತಾ ಇರ್ತೀನಿ. ಇನ್ನು ಬೇರೆದಕ್ಕೆ ಯಾವುದಕ್ಕೂ ನಾನು ಅದನ್ನು ಅಮೌಂಟನ್ನು ವೇಸ್ಟ್ ಮಾಡಲ್ಲ ಸ್ನೇಹಿತರೆ. ಅಂದರೆ ನೆಸೆಸಿಟಿ ಇಲ್ದಲೇ ಇರೋವಂಥದ್ದೆಲ್ಲ ತೊಗೊಳ್ಳೋದು ಆ ಥರ ಎಲ್ಲ ನಾನು ಮಾಡೋದಿಲ್ಲ. ಆದರೆ ಹೆಸರಲ್ಲಿ ಒಂದು ಸ್ಯಾರಿ, ಅದ್ರ ನೆನಪಿಗೆ ಒಂದು ಏನಾದರೂ ಸಿಲ್ವರು ಅಥವಾ ಗೋಲ್ಡ್ ಏನಾದರೂ ತೊಗೋತಾ ಇದೆ. ಪ್ರತಿ ವರ್ಷ ಒಂದೊಂದು ತೊಗೊಂಡಿದ್ದೀನಿ ಸ್ನೇಹಿತರೆ. ದೀಪಾಲಯ ಕಂಬಗಳಾಗ್ಬೋದು, ಅಷ್ಟಲಕ್ಷ್ಮಿದು ಲಕ್ಷ್ಮಿ ಕೂರ್ಸೋದಕ್ಕೆ ಚಂಬು ಬರುತ್ತೆ ಅಲ್ವಾ ಅದು, ಮತ್ತು ಹಿಂಗೆ ಆರತಿ ಮಾಡೋದು ಆರತಿ ಸೆಟ್ ಬರುತ್ತೆ ಅಲ್ವಾ, ಅದನ್ನು ಕೂಡ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ದೊಡ್ಡದಾಗಿರೋವಂಥದ್ದೊಂದು ಆ ನಾನೇನು ಅಷ್ಟಲಕ್ಷ್ಮಿದು ಅದು ಚಂಬು ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಇಡೋದಕ್ಕೆ ಅಂತ ಒಂದು ತಟ್ಟೆ ತೊಗೋಬೇಕು. ಯಾಕೆ ನನಗೆ ಬೆಳ್ಳಿಲಿ ಅಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅದನ್ನು ತೆಗಿಯೋದೇ ಯಾವುದಾದ್ರೂ ಫಂಕ್ಷನಿಗೆ ತೆಗಿತೀವಿ, ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಹಬ್ಬಕ್ಕೆ ಬಿಟ್ಟರೆ ಇನ್ನೇನಕ್ಕೂ ಕೂಡ ನಾವು ಅದನ್ನು ರೆಗ್ಯುಲರ್ ಕೂಡ ಯು ಉಪಯೋಗಿಸೋದಿಲ್ಲ. ಸೊ ಅದಕ್ಕೆ ನನಗೆ ಅಷ್ಟು ಇನ್ವೆಸ್ಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಬೆಳ್ಳಿ ಮೇಲೆ. ಅಟ್ಲೀಸ್ಟ್ ಚಿನ್ನ ಅಂತ ಹೇಳಿದ್ರೆ ಒಂದಲ್ಲ ಒಂದಿನ ಈ ಇವತ್ತು ಇಲ್ಲ ನಾಳೆ ಯಾವಾಗಲಾದ್ರೂ ಹಾಕೋತಾನೆ ಇರ್ತೀವಿ, ಇಂಥ ದಿನನೇ ಹಾಕೋಬೇಕಂತ ಏನಿಲ್ಲ. ಚಿಕ್ಕ ಪುಟ್ಟದ್ದು ತೊಗೊಂಡ್ರೆ ಸೊ ರೆಗ್ಯುಲರ್ ಆಗಿ ನಾವು ಡೈಲಿ ವೇರ್ ಕೂಡ ಮಾಡ್ಬೋದು, ಸರ ಆಗ್ಬೋದು, ಇಯರಿಂಗ್ಸು what ever ಏನು ತೊಗೊಂಡಿರ್ತೀವಿ ಅದನ್ನು. ಸೊ ಅದಕ್ಕೆ ನಾನು ಸ್ವಲ್ಪ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡೋದು ಕಡಿಮೆ ಸ್ನೇಹಿತರೆ, ಸಾಕು. ಇರೋದು ಆಲ್ಮೋಸ್ಟ್ ಎಲ್ಲ ಒಂದೊಂದು ಎರಡೆರಡು ಸೆಟ್ ಇದೆ, ಸಾಕಾಗುತ್ತೆ ಅಷ್ಟು ಅಂತ ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಮುಖೋಡ ತೊಗೊಂಡೆ ಸ್ನೇಹಿತರೆ. ಮುಖೋಡ ಡೆಕೋರೇಷನ್ ಮಾಡಿರೋದು ಕೂಡ ನಿಮಗೆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿಬಿಡ್ತೀನಿ. ಅದ್ರ ಲಿಂಕ್ ಬೇಕು ಅಂದರೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ನಾನು ಹೇಳ್ದಾಗೆ ಮುಖೋಡ ಕುಂಕುಮದ ಭರಣಿ ತೊಗೊಂಡೆ ಒಂದು ವರ್ಷ, ಮೂರು ಬೆ ಬೆಳ್ಳಿದೇನೆ, ಸುಮಾರು ಇಷ್ಟು ಸೈಜಲ್ಲಿ ಬರುತ್ತೆ ಸ್ನೇಹಿತರೆ. ಲಾಸ್ಟ್ ಇಯರ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ನಾನು ಶೇರ್ ಮಾಡಿದೆ. ಸೊ ಕುಂಕುಮದ ಭರಣಿ, ಅಷ್ಟಲಕ್ಷ್ಮಿ ಚೊಂಬು, ದೀಪಾಲಯ ಕಂಬಗಳು, ಮುಖೋಡ, ಈ ರೀತಿಯಾಗಿ ಒಂದೊಂದನೇ ಒಂದೊಂದನೇ ಒಂದು ವರ್ಷ ಹಸುಕರು ತೊಗೊಂಡಿದ್ವಿ. ಮಾಮೂಲಾಗಿ ಪೂಜೆ ಎಲ್ಲ ಮಾಡ್ತೀವಿ ಅಲ್ವಾ ದೇವ್ರ ಮನೆಯಲ್ಲಿ ಇಟ್ಟು. ಸೊ ಆ ರೀತಿಯಾಗಿ ಈ ವರ್ಷ ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಆದಷ್ಟು ಸಿಲ್ವರ್ ಬೇಡ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಏನು ತಗೋತೀನಿ, ಅಮೌಂಟ್ ಎಷ್ಟು ಸೇವಿಂಗ್ಸ್ ಆಗಿತ್ತು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ಪುಟ್ಟ ಮಿನಿ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಬೇಕು. ಅದೇ ರೀತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.